ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡ ಮಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. ಜೀವ ಜಡರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳ ನೆರೆದು ಮಿಹುದಂತೆ, ಭಾವ ಕೊಳಪಡದಂತೆ ಅಳತೆಗಳಬಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಇಹುದು ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದದೊಳ್ಳಿತೆಂಬುದು ನಿಸದವಾದೊಡ ಗಹನ ತತ್ವಕ್ಕೆ ಶರಣೋ ಮಂಕುತಿಮ್ಮ ಮಂಕುತಿಮ್ಮ. ಜೀವನದಲ್ಲಿ ಕಷ್ಟಗಳು ಬಂದಾಗ, ನಷ್ಟಗಳಾದಾಗ, ಮೇಲಿಂದ ಮೇಲೆ ಪೆಟ್ಟುಗಳು ಬಿದ್ದಾಗ ಮನುಷ್ಯ ಕಂಗಾಲಾಗ್ತಾನೆ. ಇದು ಸತ್ಯ. ಸಾಮಾನ್ಯವಾಗಿ ಅಂತಹ ಸಮಯದಲ್ಲೇ ನಾವು ನಮ್ಮ ಮನೆಯಲ್ಲಿ ಎಲ್ಲೋ ಪೆಟ್ಟಿಗೆಯಲ್ಲಿ ಇರುದ್ದ ನಮ್ಮ ಜಾತಕ ಎಲ್ಲ ತೆಗೆದು ಜೋಯಿಸರ ಹತ್ರ ಹೋಗ್ತೇವೆ. ಸ್ವಾಮಿ, ಏನೋ ನಾನಾ ಥರದಲ್ಲಿ ಪೆಟ್ಟುಗಳು ಬೀಳ್ತಾ ಇದೆ, ಏನು ದೋಷ ಇದೆ ನೋಡಿ, ಏನಾದರೂ ಪರಿಹಾರ ಹೇಳಿ ಅಂತ ಅಂತೇವೆ ಅಲ್ಲ. ಮಕ್ಕಳಿಗೆ ಸರಿಯಾದ ಕಾಲಕ್ಕೆ ಮದುವೆ ಆಗದೇ ಇದ್ದಾಗ, ಮೇಲಿಂದ ಮೇಲೆ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಕೆಲಸ ಸಿಕ್ಕದೇ ಇದ್ದಾಗ, ನಾನಾ ರೀತಿಯಲ್ಲಿ ರೋಗ ರುಜಿನಗಳು ನಮ್ಮನ್ನು ಕಾಡಿದಾಗ ಮಾಡ್ತೇವೆ. ಆದರೆ ಒಂದು ವಿಚಾರ ನೋಡಿ, ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ ವಿಹಿತವಾಗಿಹುದು ಅದರ ಗತಿ ಸೃಷ್ಟಿ ವಿಧಿಂ ಸಹಿಸಿದಲ್ಲದೆ ಮುಗಿಯದು ಆವದಶೆ ಬಂದೊಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ಶ್ರೀರಾಮಚಂದ್ರನಿಗೆ ವನವಾಸವಾಗುತ್ತೆ ಅಂತ ಹೇಳಿ ದಶರಥನಿಗೆ ಗೊತ್ತಿತ್ತಂತೆ, ಬ್ರಹ್ಮರ್ಷಿ ವಶಿಷ್ಠರಿಗೆ ಗೊತ್ತಿತ್ತಂತೆ, ಸುಮಂತ ಮಂತ್ರಿಗೂ ಗೊತ್ತಿತ್ತಂತೆ. ಆಲೋಚನೆ ಮಾಡಿ. ಆದರೆ ತಪ್ಪಿಸ್ಲಿಕ್ಕಾಯ್ತೇನೋ? ಅಲ್ಲ ಸ್ವಾಮೀಜಿ, ನಾವು ಜಾತಕನೇ ಬದಲಾಯಿಸಿಬಿಟ್ರೆ ಅಲ್ಲ, ಬಹಳ ಒಳ್ಳೆಯ ಐಡಿಯಾ ಅದು. ಎಷ್ಟೋ ಜನ ಹೆಣ್ಮಕ್ಕಳಿಗೆ ಮದುವೆ ಆಗಲಿಲ್ಲ ಅಂತನ್ನುವಾಗ ಲಗ್ನವನ್ನೇ ಬದಲಾಯಿಸ್ತಾರೆ ಜಾತಕದಲ್ಲಿ. ಅವಾಗ ಗ್ರಹಗಳು ಒಳ್ಳೆಯ ಸ್ಥಾನದಲ್ಲಿ ಹೋಗಿ ಕೂತ್ಕೊಂಡು ಹಾಗೆ ಕಾಣ್ತದೆ. ಆಲೋಚನೆ ಮಾಡಿ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ. ಜೋಯಿಸರು ಜಾತಕವನ್ನು ತಿದ್ದಬಹುದು, ಆದರೆ ಆ ಗ್ರಹಗತಿಗಳನ್ನುವಂಥವು ರಾಹುದಶೆ, ಗುರುದಶೆ, ಶನಿ ದಶೆ, ಶುಕ್ರದಶೆ, ಅದೇನು ದಶೆಗಳು, ದಶಾಭುಕ್ತಿಗಳು, ಅದಕ್ಕದಕ್ಕೆ ಸರಿಯಾದ ರೀತಿಯಲ್ಲಿ ಏನೊಂದು ಪರಿಣಾಮ ಆಗ್ಲಿಕ್ಕುಂಟು, ಯಾರಿಂದಾದರೂ ತಪ್ಪಿಸಲಾಗುತ್ತೆ ಸ್ವಾಮಿ? ಶ್ರೀರಾಮಚಂದ್ರನ ವನವಾಸವನ್ನೇ ತಪ್ಪಿಸ್ಲಿಕ್ಕಾಗ್ಲಿಲ್ಲ. ಬ್ರಹ್ಮರ್ಷಿ ವಸಿಷ್ಠರೇ ಪಟ್ಟಾಭಿಷೇಕಕ್ಕೆ ಮುಹೂರ್ತವನ್ನು ತೆಗೆದಿದ್ದು. ಆದರೆ ಮುಹೂರ್ತವಾಯಿತೆ? ಆಯಿತು. ಯಾವಾಗ? ಹದಿನಾಲ್ಕು ವರ್ಷಗಳ ನಂತರ. ಶ್ರೀರಾಮ ಪಟ್ಟಾಭಿಷೇಕ ಅಂತಂದ್ರೆ ಇವತ್ತಿಗೆ ನಮಗೆ ಬಹಳ ವಿಜೃಂಭಣೆ ಸ್ವಾಮಿ. ನಮ್ಮೆಲ್ಲರ ಜೀವನದಲ್ಲೂ ಇಷ್ಟು ಸತ್ಯ. ಏನು ಹೇಳಿ? ಕಷ್ಟಗಳು ಬಂದಾಗ ಮನಸ್ಸು ಕಂಗಾಲಾಗುತ್ತೆ. ಸಾಮಾನ್ಯವಾಗಿ ಸುಭಾಷಿತದಲ್ಲಿ ಹೇಳುವುದುಂಟು ಏನಂದ್ರೆ, ಮನುಷ್ಯನಿಗೆ ಕಷ್ಟ ಬಂದಾಗ ನಾನಾ ರೀತಿಯ ರೋಗಿನ ರೋಗ ರುಜಿನಗಳು ಅವನನ್ನು ಕಾಡಿದಾಗ ಡಾಕ್ಟರ್ ಹತ್ರ ಹೋಗ್ತಾನೆ. ಡಾಕ್ಟರ್ ಏನಂತಾರೆ ಹೇಳಿ? ಈ ರೀತಿಯಲ್ಲಿ ಕಫ, ವಾತ, ಪಿತ್ತ ಈ ಕಾರಣದಿಂದ ನಿನಗೆ ದೋಷ ಬಂದಿದೆ ಅಂತ ಡಾಕ್ಟರ್ ಹೇಳಿದರೆ, ಅದೇ ಜೋಯಿಸರಂತಾರೆ, ಅದು ಶನಿ ದಶೆ ಸ್ವಾಮಿ, ಅಷ್ಟಮ ಶನಿ, ಚತುರ್ಥದ ಶನಿ, ಪಂಚಮದ ಶನಿ, ಏಳರಾಟ ಶನಿ ಅಂತಾರೆ. ಹಾ, ಅದೇ ನೀವು ಮಾಟ ಮಂತ್ರ ಹೇಳುವವನ ಹತ್ರ ಹೋದ್ರೆ, ಸ್ವಾಮಿ ಹಾ ನಿಮಗೆ ಗೊತ್ತಿದ್ದವರೇ, ನಿಮಗೆ ಬೇಕಾದವರೇ ಏನೋ ಮಾಡಿದ್ದಾರೆ, ನೀವು ಒಂದು ವಾರದಲ್ಲಿ ಏನಾದ್ರು ದೋಸೆ ತಿಂದಿದ್ದೀರು? ಅಲ್ಲ ಸ್ವಾಮಿ, ನಾವು ದೋಸೆ ಯಾವಾಗಲೂ ತಿಂತಿರ್ತೇವೆ. ಇಲ್ಲ ಇಲ್ಲ ಇಲ್ಲ, ನಿಮಗೆ ಗೊತ್ತಿದ್ದವರೇ ನಿಮಗೆ ದೋಸೆಯಲ್ಲಿ ಏನೋ ಮಾಡಿ ಹಾಕಿದ್ದಾರೆ. ಅಯ್ಯೋ, ಒಬ್ಬೊಬ್ಬರು ಒಂದೊಂದು ಹೇಳುವಾಗ, ಅಲ್ಲ ನಾನು ಮೊದಲೇ ಕಷ್ಟ ನಷ್ಟ ಅನ್ನುವಂಥ ರೀತಿಯಲ್ಲಿ ಕಂಗಾಲಾದವನು, ನನ್ನ ಮನಸ್ಸು ಎಲ್ಲವನ್ನೂ ನಂಬುತ್ತೆ ಸ್ವಾಮಿ, ನನ್ನ ಮನಸ್ಸು ಎಲ್ಲವನ್ನೂ ಹೌದು ಅಂತಲೇ ನಂಬುತ್ತೆ. ಆದರೆ ವೇದಾಂತ ಒಂದು ಹೇಳುತ್ತೆ, ಏನು ಹೇಳಿ ತಮ್ಮ? ಸಹನೆ ವಜ್ರದ ಕವಚ. ಅದು ಏನೇ ಆಗಲಿ, ಏಳರಾಟ ಶನಿಯಾಗಲಿ, ಪಂಚಮ ಶನಿಯಾಗಲಿ, ಯಾವ ರೀತಿಯ ಪೆಟ್ಟುಗಳು ಬರುವಂಥದ್ದಿರಲಿ, ಅದು ವಾತಪಿತ್ತ ಕಫವೇ ಆಗಲಿ, ನಾನು ಅನುಭವಿಸಿಯೇ ತೀರ್ಬೇಕಲ್ವೇ ಸ್ವಾಮಿ. ಅನುಭವಿಸುವಾಗ ಸಹನೆ ಇರಲಿ, ತಾಳ್ಮೆ ಇರಲಿ, ಮನಸ್ಸು ಪ್ರಶಾಂತವಾಗಿರಲಿ, ಸ್ಥಿರ ಚಿತ್ತ ನಿನಗಿರಲಿ. ಇದನ್ನು ಹೇಳುವುದು ವೇದಾಂತ. ಅಂತಃಕರಣ ಅನ್ನುವಂಥದ್ದನ್ನು ಪ್ರಶಾಂತವಾಗಿಟ್ಟುಕೊಳ್ಳುವುದನ್ನೇ ಭಗವದ್ಗೀತೆಯಲ್ಲಿ ಪರಮಾತ್ಮಂದಿದ್ದು ಯೋಗ, ಸಮತ್ವಂ ಯೋಗ ಅಲ್ಲ. ಆ ಯೋಗ ಕರ್ಮಸು ಕೌಶಲಂ, ಹೊರಗಿನ ಪ್ರಪಂಚದಲ್ಲಿ ಕೆಲಸ ಮಾಡ್ತಾ ಇದ್ದು, ಕರ್ಮಕ್ಷೇತ್ರದಲ್ಲಿದ್ದು ನಾನಾ ರೀತಿಯ ಪೆಟ್ಟು, ನಾನಾ ರೀತಿಯ ಕಷ್ಟಗಳು ಅವೆಲ್ಲವನ್ನು ಅನುಭವಿಸುವಾಗಲೂ ಅಂತಃಕರಣ ಪ್ರಶಾಂತವಾಗಿರಲಿ. ಪ್ರಸಾದಸ್ತು ಪ್ರಸನ್ನತ. ಆ ಅಂತಃಕರಣದ ಪ್ರಶಾಂತತೆ ಅನ್ನುವಂಥದ್ದೇ ಪರಮಾತ್ಮನ ಪ್ರಸಾದ. ಆಲೋಚನೆ ಮಾಡಿ ತಮ್ಮ. ಮನವ ನಾಳ್ವುದು ಹಠದ ಮಗುವ ನಾಳುವ ನಯದೆ, ಇನಿತನಿತು ಸವಿಯುಣಿಸು ಸವಿಕಥೆಗಳಿಂದೆ, ಅನುಕೂಲಿಸದು ಬರಿಯ ಕೂಗು ಬಡಿತಗಳಿನದು, ಇನಿತಿತ್ತು ಮರಸಿನಿತ ಮಂಕುತಿಮ್ಮ.
ಮನವನಾಳ್ವುದು ಹಠದ ಮಗುವನಾಳುವ ನಯದೆ. ಒಂದೆರಡು ಮಕ್ಕಳಾಗುವಾಗ ತಾಯಿ ಅನ್ನುವಂಥವಳು ಹಣ್ಣಾಗ್ತಾಳೆ ಸ್ವಾಮಿ. ಆಲೋಚನೆ ಮಾಡಿ. ಯಾತಕ್ಕಂದ್ರೆ ಆ ಮಕ್ಕಳನ್ನು ನೋಡ್ಕೊಳ್ಳೋದಿದೆ ನೋಡಿ, ಮಕ್ಕಳನ್ನು ದೊಡ್ಡದು ಮಾಡೋದಿದೆ ನೋಡಿ, ಬಹಳ ದೊಡ್ಡ ಸಾಧನೆ ಸ್ವಾಮಿ. ಎಷ್ಟು ತಾಳ್ಮೆ ಬೇಕು, ಎಷ್ಟು ಸಹನೆ ಬೇಕು. ಆ ಮಗುವೋ ಅದಕ್ಕೆ ನಾನು ಯಾಕೆ ಅಳುತ್ತಿದ್ದೇನೆ ಅಂತ ಅನ್ನುವುದಕ್ಕೆ ಹೇಳುವುದಕ್ಕೆ ಮಾತು ಬರಲ್ಲ, ಅಳುತ್ತಾನೇ ಇರುತ್ತೆ, ಕಿರಿಚ್ತಾನೇ ಇರುತ್ತೆ. ತಾಯಿಯೋ ದೊಡ್ಡವರು ಹತ್ತಿರದಲ್ಲಿರುವವರು ತಾಳ್ಮೆಯಿಂದ, ಅಪ್ಪ ಅಳಬೇಡಪ್ಪ, ಹಾಲು ಉಣಿಸ್ತೇನೆ, ಊಟ ಹಾಕ್ತೇನೆ, ನೋಡು ನೋಡು ಅಲ್ಲಿ ಯಾರು ನೋಡು, ಇಲ್ಲಿ ಯಾರು ಬಂದ್ರು ನೋಡು. ಆ ಮಗುವಿನ ಮನಸ್ಸನ್ನ ಆ ಕಡೆ ಈ ಕಡೆ ಎಲ್ಲೋ ತಿರುಗಿಸುವ ಮೂಲಕ ಅದರ ಮನಸ್ಸಿಗೆ ಏನಾದರೂ ನೋವು ಅನ್ನುವಂಥದ್ದಿದ್ರೂ ಅದನ್ನ ಮರೆಸುವ ಹಾಗೆ ನಾವು ಮಾಡ್ತೇವೆ ಅಲ್ಲ. ಮನವನಾಳ್ವುದು ಅದೇ ಥರನೇ ಅಲ್ಲ. ದೇಹದಲ್ಲಿ ಏನೋ ನೋವಿದ್ದು ಮಗು ಅಳುವುದು ಅದು ಒಂದು ರೀತಿ, ಹಸಿವೆಯಾಗಿ ಮಗು ಅಳುವುದು ಒಂದು ರೀತಿ, ಇದು ಇದು ಇನ್ನೊಂದು ರೀತಿ ಇದೆ ಮಕ್ಕಳದು. ಏನು ಹೇಳಿ? ಹಠ. ನೋಡಿದ್ದನ್ನೆಲ್ಲ ಬೇಕು ಅಂತನ್ನುವಂಥ ರೀತಿಯಲ್ಲಿ ಹಠ ಮಾಡಿ ಅದಕ್ಕಾಗಿ ಕಿರ್ಚೋದು, ಹೊರಳಾಡೋದು, ಗಲಾಟೆ, ಅಯ್ಯೋ ಅಂಥ ಮಕ್ಕಳನ್ನು ಸಹನೆಯಿಂದ ತಾಳ್ಮೆಯಿಂದ ನೋಡಿ, ಎಷ್ಟಾದರೂ ತನ್ನ ಮುದ್ದು ಮಗುವಲ್ವೇ ಸ್ವಾಮಿ. ಆ ತಾಯಿಗೆ ಕೋಪ ಇಲ್ಲ. ಆ ತಾಯಿ ಅನ್ನುವಂಥದ್ದು ಮಗುವನ್ನು ಪ್ರೀತಿಯಿಂದ ಬಾಚಿಕೊಂಡು ತಪ್ಪಿಕೊಂಡು ಆ ಮಗುವನ್ನುವಂಥದ್ದು ಹಠ ಮಾಡ್ತಾ ಇದ್ರು ಕೂಡ ಸಹಿಸ್ತದೆ ಸ್ವಾಮಿ ತಾಯಿ. ಅದಕ್ಕೆ ಹೇಳಿದ್ದು, ಒಂದು ಎರಡು ಮಕ್ಕಳಾಗುವಷ್ಟು ಹೊತ್ತಿಗೆ ಎಂಥ ಹೆಣ್ಣಾದರೂ ಪಕ್ವವಾಗ್ತಾಳೆ, ಸಾಕಷ್ಟು ತಾಳ್ಮೆ ಸಹನೆ ಕಲೀತಾಳೆ ಸ್ವಾಮಿ. ನಮ್ಮ ಮನಸ್ಸು ಹಾಗೆ. ನಮ್ಮ ಸ್ವಾಮೀಜಿಯವರು ಹೇಳುವುದುಂಟು ಏನಂದರೆ, ಒಂದು ಚಾಕು, ಒಂದು ಕತ್ತಿ, ಅದನ್ನು ನಾವು ಸಾಣೆಗೆ ಹಿಡಿಬೇಕಾದ್ರೆ ಆ ಸಾಣೆಗೆ ಹಿಡಿಯುವ ಜಾಗ ಅದು ದೊರಗಾಗಿರ್ಬೇಕಂತೆ. ಒಂದು ವೇಳೆ ಸಾಣೆಗೆ ಹಿಡಿಯುವ ಕಲ್ಲು ಅದು ದೊರಗಾಗಿಲ್ಲದಿದ್ದರೆ ಕಲ್ಲಿನ ಪುಡಿ ಪುಡಿಯಾದ ದೊರಗಿನ ಪುಡಿಯನ್ನು ಹಾಕಿಕೊಂಡು ಆ ಕತ್ತಿಯನ್ನು ಸಾಣೆಗೆ ಹಿಡಿಯುತ್ತೇವೆ ನಾವು. ಯಾತ ಕೇಳಿ? ಆ ದೊರಗಿನ ಮೇಲ್ಮೈ ಮೇಲೇನೆ ಕತ್ತಿಯನ್ನು ತಿಕ್ಕಿದ್ರೆ ಅದರ ಅಲುಗು ಹರಿತವಾಗುವುದು. ಅದೇ ರೀತಿ ನಮ್ಮ ಮನಸ್ಸು ತಾಳ್ಮೆ, ಸಹನೆ, ಪ್ರಶಾಂತತೆ ಕಲಿಬೇಕಾದ್ರೆ ಹೊರ ಜಗತ್ತಲ್ಲದಕ್ಕೆ ಪೆಟ್ಟು ಬೀಳಬೇಕು ಸ್ವಾಮಿ. ಆದ್ದರಿಂದ ನನಗೆ ನಷ್ಟ ಆಗ್ತಾ ಇದೆ, ಪೆಟ್ಟು ಬೀಳ್ತಾ ಇದೆ, ನಾನಾ ರೀತಿಯಲ್ಲಿ ರೋಗ ರುಜಿನಗಳು ಬರ್ತಾ ಇವೆ, ವಿಧಿ ವಿಚಿತ್ರ ರೀತಿಯಲ್ಲಿ ವಿಷಮ ಪರಿಸ್ಥಿತಿಗಳನ್ನು ತಂದು ಹಾಕ್ತಾ ಇದ್ದಾನೆ ಅನ್ನಬೇಡಿ. ಅವೆಲ್ಲ ದೊರಗಿನ ಮೇಲ್ಮೈ, ನಮ್ಮ ಅಂತಃಕರಣನ್ನುವಂಥ ಕತ್ತಿಯ ಅಲುಗು ಹರಿತವಾಗುವುದಕ್ಕೆ, ನಮ್ಮ ಚಿತ್ತವು ಶುದ್ಧವಾಗುವುದಕ್ಕೆ. ಅದರಿಂದ ಅಂತಃಕರಣನ್ನುವಂಥದ್ದೇನಿದೆ ಅದನ್ನು ತಿದ್ದಿಕೊಳ್ಳುವಂತಹದ್ದು, ಪ್ರಶಾಂತತೆಯಲ್ಲಿಟ್ಟುಕೊಳ್ಳುವಂತಹದ್ದು ಬಹಳ ದೊಡ್ಡ ಸಾಧನೆ. ನಾನು ನೋಡಿಕೊಳ್ಬೇಕು ನನ್ನ ಅಂತಃಕರಣವನ್ನು. ನನ್ನ ಮನಸ್ಸು ಹೇಗಿರುತ್ತೆ ನೋಡಿ. ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ ತಳದ ಕಸತೇಲುತ್ತ ಬಗ್ಗಡವದಹುದು, ಕಲಕದದ್ದದೆ ಕೊಂಚ ಬಿಟ್ಟಿದ್ದೊಡೆದು ಮರಳಿ ತಿಳಿಯಹುದು ಶಾಂತಿಯಲಿ ಮಂಕುತಿಮ್ಮ ಮಂಕುತಿಮ್ಮ. ನಮ್ಮ ಮನಸ್ಸನ್ನು ನೀರಿನ ತರಂಗಗಳಿಗೆ ಹೋಲಿಸಿದ್ದಾರೆ. ಬೆಳಗಿನ ಜಾವ ಯಾವುದೇ ಒಂದು ಕೊಳದ ಹತ್ರ ಹೋಗಿ ಪ್ರಶಾಂತವಾಗುತ್ತೆ, ತರಂಗರಹಿತವಾಗಿ ನಿಂತಿರುತ್ತೆ ನೀರು, ತಿಳಿಯಾಗಿ ಕಾಣುತ್ತೆ ಅದರ ತಳ ಕೂಡ. ಅಲ್ಲ, ಗಾಳಿ ಇರುವುದಿಲ್ಲ ಬೆಳಿಗ್ಗೆ, ಯಾರೂ ಆ ನೀರಿನ ಕೊಳಕ್ಕೆ ಇಳಿದಿರುವುದಿಲ್ಲ. ಆದ್ದರಿಂದ ತರಂಗರಹಿತವಾಗಿ ಶುದ್ಧವಾಗಿ ತಿಳಿಯಾದ ನೀರು ಕಾಣುತ್ತೆ. ಆ ಒಂದು ಕಲ್ಲನ್ನು ಎತ್ತಿ ಅದಕ್ಕೆ ಹಾಕಿ ತಳದ ಕಸ ತೇಲುತ್ತ ಬಗ್ಗಡವದಹುದು, ಕೆಳಗಿಂದ ಕೆಸರು ಸಹಿತ ಮೇಲೆ ಬರುತ್ತೆ, ಆ ಕೊಳದ ತಳ ಕಾಣಲ್ಲ. ತರಂಗಗಳು ಮೇಲಿಂದ ಮೇಲೆ ಏಳ್ತವೆ. ಏನಾಯಿತು? ಒಂದು ಕಲ್ಲು ಹಾಕಿದೆ ಸ್ವಾಮಿ, ಎರಡು ಮೂರು ಕಲ್ಲು ಹಾಕಿ, ಅಯ್ಯೋ ಇಡೀ ಕೊಳವೇ ತಾಂಡವವಾಡ್ತದೆ. ಇದೇ ರೀತಿ ಸ್ವಾಮಿ, ಇದೇ ರೀತಿ ನಮ್ಮ ಮನಸ್ಸು. ಬೆಳಿಗ್ಗೆ ಏಳುವಾಗ ಒಳ್ಳೆ ರೀತಿ ನಿದ್ದಾಗಿದೆ ಅಂತ ಇಟ್ಕೊಳ್ಳಿ, ಮನಸ್ಸು ಪ್ರಸನ್ನತೆಯಿಂದ ಪ್ರಫುಲ್ಲತೆಯಿಂದ ಖುಷಿಯಿಂದ ಏಳ್ತಾ ಇದೆ ಅಂತ ಇಟ್ಕೊಳ್ಳಿ. ಹಾ, ಎದ್ದು ಬಾತ್ರೂಮ್ಗೆ ಹೋಗುವಾಗ ಅಲ್ಲಿ ಕರೆಂಟ್ ಇಲ್ಲ, ಗೀಸರ್ ಸ್ವಿಚ್ ಆನ್ ಮಾಡುವ ಹಾಗಿಲ್ಲ, ಬಿಸಿ ನೀರಿಲ್ಲ ಸ್ನಾನಕ್ಕೆ, ಬಾಸ್ ಅಷ್ಟೇ ಸಾಕು. ಬಾ ಮನಸ್ಸು ಅಲ್ಲಿಂದಲೇ ಬೈಲಿಕ್ಕೆ ಶುರು ಮಾಡುತ್ತೆ, ಇದ್ದವರಿಗೆಲ್ಲ ಬೈದು ಆ ಮನ್. ಅಲ್ಲಿಂದ ನಂತರ ನೀವು ಆಯ್ತು ನೀರಿಲ್ಲ, ಬಿಸಿ ನೀರಿಲ್ಲ, ಕಾಫಿಗೆ ಬರುವ ಅಂತಂದರೆ ಅಲ್ಲಿ ಗ್ಯಾಸ್ ಮುಗಿದಿದೆ ಅಂತ ಇಟ್ಕೊಳ್ಳಿ. ಹಾಂ, ಯೋ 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 ಆ ಮನಸ್ಸನ್ನುವಂಥದ್ದು ಗಲಾಟೆ ಮಾ ಎಲ್ರಿಗೂ ಶಾಪ ಆಗುತ್ತೆ. ಇವಾಗ ಆಲೋಚನೆ ಮಾಡಿ, ಕರೆಂಟ್ ಇಲ್ಲ ಒಂದು ವಿಷಯ, ಗ್ಯಾಸ್ ಮುಗ್ದಿದೆ ಇನ್ನೊಂದು ಘಟನೆ. ಈಗ ಇಂಥದ್ರಲ್ಲೂ ಕೂಡ ಕಲಕದದ್ದದೆ ಆ ಮನಸ್ಸನ್ನ ಕದಡ್ಲಿಕ್ಕೆ ಬಿಡದೆ, ಹಾ ಕರೆಂಟ್ ಇಲ್ಲ ಒಳ್ಳೆ, ಹಾ ಗ್ಯಾಸ್ ಮುಗ್ದಿದೆ ಒಳ್ಳೆ, ಇವತ್ತೊಂದು ದಿವಸ ಚಹಾ ಕುಡಿಯೋದಿದ್ರೆ ಕಾಫಿ ಮಾಡದಿದ್ರೆ ಏನು ಹೋಗೋದುಂಟು, ಪ್ರಶಾಂತವಾಗಿರಪ್ಪ, ಪ್ರಸನ್ನತೆಯಿಂದ ಇರಪ್ಪ. ನೋಡಿ, ಅಂತಃಕರಣವನ್ನು ನಾವಾಗಿ ನೋಡಿಕೊಂಡು ಹೊರಗಿನ ಘಟನೆಗಳಿಗೆ, ಹೊರಗಿನ ವ್ಯಕ್ತಿಗಳಿಗೆ, ಹೊರಗಿನ ಯಾವುದೇ ರೀತಿಯ ವಿಷಯಗಳಿಗೆ ಅದು ಕಲಕದತ್ತದೆ ಕೊಂಚ ಬಿಟ್ಟಿದ್ದೊಡೆ ಮರಳಿ ತಿಳಿಯಹುದು ಶಾಂತಿಯಲ್ಲಿ. ಆ ಮನಸ್ಸು ಪ್ರಶಾಂತವಾಗಿರುತ್ತೆ ಸ್ವಾಮಿ. ನಮ್ದು ಹಾಗಲ್ಲ, ಸಣ್ಣ ಘಟನೆ ಅನ್ನುವಂಥದ್ದು ನಡೆದರೆ ಸಾಕು, ಮನೆಯಲ್ಲಿ ಒಂದು ಘಟನೆ ನಡೆದರೆ ಸಾಕು, ಆ ಅಂತಃಕರಣ ಅನ್ನುವಂಥದ್ದು ಕೆಳಗೆ ಮೇಲೆ. ಅದೇ ಮನಸ್ಸು ತಾನೇ ಮತ್ತೆ ಆಫೀಸಿಗೆ ಹೋಗುದು, ಅಥವಾ ಆಫೀಸಿನಲ್ಲಿ ನಡೆದಂಥ ಘಟನೆ ಅನ್ನುವಂಥದ್ದನ್ನು ತಾನೇ ನಾವು ಮನೆಗೆ ತರೋದು. ಸ್ವಾಮಿ, ನಮ್ಮ ಅಂತಃಕರಣವನ್ನು ನೋಡಿಕೊಳ್ಳುವುದನ್ನು ನಾವು ಕಲೀಲಿಲ್ಲ, ಹೌದಲ್ಲ ಹೇಳಿ? ಆಫೀಸಲ್ಲಿ ಬಾಸ್ ಇವನಿಗೆ ಬೈತಾರೆ, ಬೈಸ್ಕೊಂಡ, ಬಾಸ್ ಇರೋದೇ ಬೈಲಿಕ್ಕೆ, ಸರಿ ಇವ ಬೈಸ್ಕೊಂಡ, ಬೈಸ್ಕೊಂಡಿದ್ದಾಯಿತು. ಅದು ಮಧ್ಯಾಹ್ನ ಹನ್ನೆರಡುವರೆಗೆ, ಅದರ ನಂತರ ಐದು ಗಂಟೆ ತನಕ ಕೆಲಸ ಮಾಡಿದ್ದಾನೆ. ಸಂಜೆ ಅಲ್ಲಿಂದ ಮತ್ತೆ ಮನೆಗೆ ಬಂದಿದ್ದಾನೆ. ಮನೆಗೆ ಬರುವಾಗಲೂ ಗುಳು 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 ಅದು ಒಳಗಿಂದ ಕುದೀತಾ ಇದೆ ಸ್ವಾಮಿ, ಕುದೀತಾ ಇದೆ. ಸರಿ, ಆದರೂ ಹೆಂಡತಿಗೇನು ಹೇಳಿಲ್ಲ. ಹೆಂಡತಿಗೆ ಹೇಳದಿದ್ರು ಅರ್ಥ ಆಗುತ್ತೆ ಸ್ವಾಮಿ, ಇಂಥ ವಿಷಯಗಳೆಲ್ಲ ಅವಳಿಗೆ ಮುಖ ನೋಡಿದ್ಲೆ ಗೊತ್ತಾಗುತ್ತೆ, ಓ ಸಾಹೇಬ್ರಿಗೇನೋ ಆಗಿದೆ, ಆಫೀಸಲ್ಲಿ ಏನೋ ಆಗಿದೆ, ಆದ್ರಿಂದ ಇವತ್ತು ಜಾಸ್ತಿ ಏನು ಮಾತಾಡೋದು ಬೇಡ. ಅವಳು ಅವಳ ಪಾಡಿಗೆ ಕೆಲಸ ಮಾಡಿಕೊಂಡಲ್ಲೇ ಇರ್ತಾಳೆ. ರಾತ್ರಿ ಊಟವೂ ಆಯ್ತು, ಆವಾಗಲೂ ಮಾತಿಲ್ಲ. ಯಾಕೆ? ಇವನ ತಲೆ ಇನ್ನೂ ಅಲ್ಲೇ ಇದೆ, ಆಫೀಸಲ್ಲೇ ಇದೆ. ಅವನು ಆ ಬಾಸನ್ನು ಹಿಟ್ ರಾತ್ರಿ ಮಲಗ್ತಾನೆ, ನಿದ್ದೆ ಬರಲ್ಲ. ರಾತ್ರಿ ಮಲಗುವಾಗ ನಿದ್ದೆ ಬಾರದೇ ಇದ್ದಾಗ ಹೆಂಡತಿ ಕೇಳ್ತಾಳೆ, ಎಂತದ್ರಿ ನಿಮ್ಮ ಕತೆ? ಹಾ, ಏನು ಕತೆ? ಅಲ್ಲ ಅವನು ಅದು ಅದು ಅವನು ಹಾಗೆ ಯಾಕೆ ಬೈಬೇಕು? ಯಾರು? ಅಲ್ಲ ಅದು ಬಾ ನೋಡಿ ಎಷ್ಟೊತ್ತಿಗೆ ಅದು? ಅದು ಮಧ್ಯಾಹ್ನ ಹನ್ನೆರಡುವರೆ, ಈಗ ರಾತ್ರಿ ಹನ್ನೆರಡುವರೆ, ಹನ್ನೆರಡು ಗಂಟೆ ನಿಮ್ಮ ಕತೆ ಎಂತದ್ದು? ಮಲಗಿ. ಅಲ್ಲ ನಂಗೆ ನಿದ್ದೆ ಬರಲ್ಲ, ನಾನೊಂದು ಕತೆ ಹೇಳ್ತೇನೆ ಕತೆ ಹೇಳ್ತೇನೆ ಅಂತೇಳಿ ಹೆಂಡತಿ ಒಳ್ಳೆ ರೀತಿ ಕತೆ ಹೇಳ್ತಾಳೆ. ನೋಡಿ, ಒಂದು ಹುಲ್ಲುಗಾವಲು, ಆ ಹುಲ್ಲುಗಾವಲು ಪಕ್ಕದಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ನದಿ ಹರಿತಾ ಇದೆ. ಆ ನದಿ ದಂಡೆಯಲ್ಲಿ ಆನಂದವಾದ ರೀತಿಯಲ್ಲೆಲ್ಲ ಕುರಿಗಳೆಲ್ಲ ಮೇಯ್ತಾ ಇವೆ. ಆ ಹುಲ್ಲುಗಾವಲಲ್ಲಿ ತುಂಬ ಹುಲ್ಲಿರೋದ್ರಿಂದ ಆ ಕುರಿಗಳೆಲ್ಲ ಮೇಯ್ತಾ ಇರೋದು. ಅಯ್ಯೋ ಸಂತೋಷವಾದ ಕುರಿಗಳು ಮೇಯ್ತಾ ಇದೆ. ಆ ಕುರುಬ ಅನ್ನುವಂಥವನು ಆ ಹೆಗಲ ಮೇಲೆ ಒಂದು ದೊಣ್ಣೆ ಹಿಡ್ಕೊಂಡು ಬರ್ತಾ ಇದ್ದ. ಅಷ್ಟೇ ಹೇಳಿದ್ದವಳು. ಇವ ಅಂತಾನೆ, ಏಯ್ ನಿಲ್ಸು, ನಿನ್ನ ಕತೆ ನಿಲ್ಸು. ಯಾಕೆ? ಆ ಕುರುಬ ನನಗೆ ನನ್ನ ಬಾಸ್ ತರನೇ ಕಾಣ್ತಾನೆ, ಅವನು ಕೋಲಲ್ಲಿ ಕೈ ಹಿಡ್ಕೊಂಡು ಬರುವಾಗ ಬಾಸ್ ತರನೇ ಕಾಣ್ತಾನೆ. ಇವನ ತಲೆಯಲ್ಲಿ ಇನ್ನೂ ಬಾಸೇ ಇದ್ದಾನೆ ಸ್ವಾಮಿ, ಆಫೀಸಲ್ಲಿ ಅವನು ಬೈದಿದ್ದು ಇನ್ನೂ ಇವನ ತಲೆಯಲ್ಲಿ. ಇವಾಗ ಆಲೋಚನೆ ಮಾಡಿ, ಹನ್ನೆರಡುವರೆ ಮಧ್ಯಾಹ್ನ ಇಲ್ಲಿ, ಹನ್ನೆರಡುವರೆ ರಾತ್ರಿಯಲ್ಲಿ ಆಲೋಚನೆ ಮಾಡಿ, ನಡೆದ ಘಟನೆಯನ್ನು ನಾವು ಮರೆಯದೆ, ಆ ಮನಸ್ಸಲ್ಲಿ ಕೊಳಕನ್ನು, ನೋವನ್ನು, ಆ ಮನಸ್ಸಿಗೆ ಬಿದ್ದ ಪೆಟ್ಟನ್ನು ನಾವು ಅದನ್ನು ಅಳಿಸದೆ ಅದನ್ನು ಹಾಗೇ ಇಟ್ಟುಕೊಂಡು ನಾವು ಮಲಗುವುದಾದರೆ ಸ್ವಾಮಿ, ನೀವು ಮಲಗಿದ್ರೂ ಒಂದೇ, ದೇವಸ್ಥಾನಕ್ಕೆ ಹೋದ್ರೂ ಒಂದೇ, ನೀವು ಜಪಕ್ಕೆ ಕೂತ್ರೂ ಒಂದೇ. ಮನಸ್ಸನ್ನುವಂಥದ್ದನ್ನು ನಾವು ನೋಡಿ ಕಲಕದದ್ದದೆ ಕೊಂಚ ಬಿಟ್ಟಿದ್ದೊಡೆ, ಆ ಮನಸ್ಸನ್ನು ಗಲಾಟೆ ಆಗಲಿಕ್ಕೆ ಬಿಟ್ಟಡೆ, ಅದನ್ನು ಆ ರೀತಿಯಲ್ಲಿ ನನಗೇ ಶತ್ರುವಾಗಿ ನಿಲ್ಲುವುದಕ್ಕೆ ಬಿಡದೆ ನಡೆದ ಘಟನೆಯನ್ನು ಕೂಡಲೇ ಮರೆತು ಮುಂದಿನ ಕೆಲಸಕ್ಕೆ ಮನಸ್ಸನ್ನು ತಯಾರುಗೊಳಿಸುವ ತಂತ್ರ ರಹಸ್ಯ ನಾನು ಕಲಿತೇನೋ ಅಂದರೆ ಸ್ವಾಮಿ, ಜೀವನದಲ್ಲಿ ನನಗೆ ಶಾಂತಿ, ಅಂದರೆ ಈ ಪ್ರಪಂಚದಲ್ಲಿ ನನಗೆ ನೆಮ್ಮದಿಯ ಜೀವನ.
ಆಲೋಚನೆ ಮಾಡಿ. ಕುದಿ ಹೆಚ್ಚೆ ವೆಗಟಹುದು, ಕಡಿಮೆ ಇರೆ ಹಸಿನಾತ, ಕದಡಲೊಡೆವುದು ಹಾಲು ಸೂಕ್ಷ್ಮವದರಹದ, ಅದರ ಒಲೆ ಮನದ ಹದ ಅದನೆಚ್ಚರದಿ ನೋಡು, ಬದುಕು ಸೊಗಹದದಿಂದ ಮಂಕುತಿಮ್ಮ ಮಂಕುತಿಮ್ಮ. ನೋಡಿ, ಎಂಥ ಮಹಾನ್ ತಪಸ್ಸು ಗೊತ್ತಾ ಇದು? ಏನು ಹೇಳಿ? ನನ್ನ ಮನಸ್ಸನ್ನು ನಾನು ನೋಡಿಕೊಳ್ಳುವುದು, ಅದನೆಚ್ಚರದಿ ನೋಡು. ಬೆಳಿಗ್ಗೆ ನಾವು ಜಪ ಮಾಡ್ತೇವೆ, ಪೂಜೆ ಕೂತ್ಕೊಳ್ತೇವೆ ಅಲ್ಲ, ಧ್ಯಾನ ಮಾಡ್ತೇವೆ ಅಂತಲೂ ಅಂತೇವೆ. ಏನು ಅಂತ ತಿಳ್ಕೊಂಡಿದ್ದೀರಿ? ಜಪ, ಧ್ಯಾನ, ಪೂಜೆ ಬೇಕು ಸತ್ಯ. ದೇವ ಮಂದಿರ ಭಜನೆ, ಪೂಜೆ ಪ್ರಸಾದಗಳು, ಜೀವನದಲಂಕಾರ ಮನಸ್ಸಿನುದ್ಧಾರ, ಭಾವವಂ ಕ್ಷುಲ್ಲ ಜಗದಿಂದ ಮೇಲೊಯ್ಯುವುದು ಆವುದಾದೊಡಮುಳಿತು ಮಂಕುತಿಮ್ಮ. ಸತ್ಯ. ದೇವಸ್ಥಾನ ಬೇಕು, ಮನೆಯಲ್ಲೊಂದು ಪೂಜಾ ಕೋಣೆ ಬೇಕು, ಅಲ್ಲಿ ಜಪಕ್ಕೆ ಕೂತ್ಕೋಬೇಕು, ಅದು ಸತ್ಯ ಸ್ವಾಮಿ. ಆದರೆ ಅಲ್ಲಿ ಜಪಕ್ಕೆ ನಾವು ಕೂತ್ಕೊಳ್ಳುವಾಗ ನಮ್ಮ ಮನಸ್ಸನ್ನು ನಾವು ನೋಡಿಕೊಳ್ತೇವೆ ಸ್ವಾಮಿ. ಮನಸ್ಸು ಯಾಕೆ ಅಳ್ತಾ ಇದೆ? ಮನಸ್ಸು ಯಾಕೆ ಗೊಳೋ ಅಂತ ಅಂತ ಇದೆ? ಮನಸ್ಸಲ್ಲಿ ಯಾಕೋ ಇವತ್ತು ಮೂಡೇ ಇಲ್ಲ, ಯಾಕೆ? ಓ, ಅದು ನಿನ್ನೆದ್ದು ಮರೆಯಲಿಲ್ಲ, ಮೊನ್ನೆಯ ಘಟನೆಯನ್ನು ಅದು ಬಿಡ್ಲಿಕ್ಕೆ ತಯಾರಿಲ್ಲ. ಏಯ್ ನಡೋ, ನಾನಾಗಿ ನನ್ನ ಮನಸ್ಸಿಗೆ ಹೇಳಿ, ಅಪ್ಪ ಹಿಂದಿನ ಘಟನೆಗಳನ್ನು ಮತ್ತೆ ಮತ್ತೆ ಮನಸ್ಸಿಗೆ ತರಬೇಡ, ಮತ್ತೆ ಮತ್ತೆ ನೆನಪು ಇಟ್ಕೊಳ್ಬೇಡ, ಅದು ಹೊಲಸು ಹೊಲಸು ಅಂತ ಗೊತ್ತಾದ ಮೇಲೆ ಎತ್ತಿ ಹೊರಗೆ ಹಾಕಿ ಮನಸ್ಸಿಗೆ ಮತ್ತೆ ಹೇಳಿ, ಶಾಂತಿಯಲ್ಲಿರಪ್ಪ, ನೆಮ್ಮದಿಯಲ್ಲಿರು, ಮುಂದಿನ ಜೀವನಕ್ಕೆ ಮನಸ್ಸನ್ನ ನಗು ನಗುವ ಹಾಗಿಟ್ಕೋಪ. ನನ್ನ ಮನಸ್ಸಿಗೆ ನಾನಾಗಿ ಹೇಳಬೇಕು ಸ್ವಾಮಿ. ಎಂಥ ದೃಷ್ಟಾಂತ ನೋಡಿ. ಹಿಂದಿನವರು, ನಮ್ಮ ಹಿರಿಯರು ಮನೆಯಲ್ಲಿ ಹಾಲು ಕಾಯಿಸ್ತಾ ಇದ್ದ ಒಂದು ದೃಷ್ಟಾಂತ. ಇವಾಗ ಬಿಡಿ, ಇವಾಗ ಹಾಲು ಕಾಯಿಸ್ಲಿಕ್ಕೆ ಅದಕ್ಕಾಗಿ ಒಂದು ಬೇರೆ ಕುಕ್ಕರ್ ಬಂದಿದೆ. ಆ ಹಾಲನ್ನು ಇಟ್ಬಿಟ್ಟು ಇವ್ರು ನಾವು ಎಲ್ಲಿ ಬೇಕಾದ್ರೂ ಹೋದರೂ ಅದು ಕೂಂತ ಕೂಕ್ಕೊಳ್ತದೆ. ಅದು ಕೂಕ್ಕೊಂಡ ಮೇಲೆ ನಾವು ಓಡಿ ಬರೋದು ಅಲ್ಲ. ಹಿಂದೆ ಹಾಗಲ್ಲ. ಆ ಹಾಲು ಕಾಯಿಸುವಂತಹ ಒಂದು ದೃಷ್ಟಾಂತ ಎಷ್ಟೊಂದು ಸುಂದರವಾಗಿ ಬಣ್ಣಿಸ್ತಾರೆ ನೋಡಿ. ಆ ಹಾಲನ್ನು ಹಾಲಿನ ಪಾತ್ರೆಯಲ್ಲೇ ಇಟ್ಟು ಮೆಲ್ಲಗೆ ಬೆಂಕಿ ಮಾಡಿ, ಕುದಿ ಹೆಚ್ಚೆ ಸಿಕ್ಕಾಪಟ್ಟೆ ಬೆಂಕಿ ಆಯಿತು, ವೆಗಟಹುದು, ಅದು ಕರಟಿ ಹೋಗುತ್ತೆ ಸ್ವಾಮಿ, ಕೆಟ್ಟ ವಾಸನೆ. ಸರಿಯಾಗಿ ಬೆಂಕಿ ಆಗಿಲ್ಲ, ಕಡಿಮೆ ಏರೆ ಹಸಿನಾತ, ಅದು ಹಾಳಾಗುತ್ತೆ ಸ್ವಾಮಿ ಹಾಲು. ಸಿಕ್ಕಿದ ಸೌಟು ಹಾಕಿ ತಿರುಗಿಸಿದರೆ ಕದಡಲೊಡೆಯುವುದು ಹಾಲು, ಸೂಕ್ಷ್ಮವು ಅದರ ಹದ. ಆ ಹಾಲು ಕಾಯಿಸುವಂಥದ್ದೇನಿದೆ ಅದರ ಹದ ನೋಡ್ತಾ ಇರಬೇಕು. ಬೆಂಕಿಯನ್ನು ನೋಡಬೇಕು, ಹಾಲನ್ನು ನೋಡಬೇಕು. ಹಾಲನ್ನು ಕಾಯಿಸುವ ಪಾತ್ರೆಯಲ್ಲೇ ಹಾಲಿಡಬೇಕು, ಅದಕ್ಕೆ ಬೇಕಾದಂಥ ಸೌಟನ್ನೇ ಹಾಕಬೇಕು. ಹಾ, ನೋಡ್ತಾ ಇದ್ದು ನೋಡ್ತಾ ಇದ್ದು ಒಂದು ಎರಡು ಸಲ ಕುದಿ ಬಂತು, ಮೆಲ್ಲ ಕೆಳಗಿಳಿಸಬೇಕು. ಹ್ಞೂ ಸ್ವಾಮಿ, ಅದರ ಒಲೆ ಮನದ ಹದ. ನೋಡಿ, ಅದರ ಅರ್ಥ ಏನು ಹೇಳಿ? ನನ್ನ ಮನಸ್ಸನ್ನುವಂಥದ್ದು ಎಲ್ಲಿಯಾದರೂ ಜಾರಿ ಬಿತ್ತು, ತಪ್ಪು ಮಾಡಿತು, ಕೆಟ್ಟ ದಾರಿಯಲ್ಲಿ ಹೋಯಿತು, ಕೆಟ್ಟ ಚಿಂತನೆ ಮಾಡಿತು, ನಾನು ಊಟ ಮಾಡಲ್ಲ, ನಾನು ಕೂತಲ್ಲಿಂದ ಹೇಳೋದಿಲ್ಲ ಸ್ವಾಮಿ, ಕುದಿ ಹೆಚ್ಚೆ ವೆಗಟಹುದು. ಆ ಮನಸ್ಸನ್ನು ನಾವು ಸಿಕ್ಕಿದ ಹಾಗೆ ಅದು ಹಿಡಿಯುತ್ತೇವೆ, ಅದು ಕೇಳಿದ್ದನ್ನು ಕೊಡಲ್ಲ ಅಂತಂದ್ರೆ ಅದು ಸಾಧನೆ ಅಲ್ಲ ಸ್ವಾಮಿ. ಆ ಮನಸ್ಸನ್ನುವಂಥದ್ದನ್ನು ಹಿಡಿಯುವುದಕ್ಕೆ ವಿಚಾರವೇ ದಾರಿ. ಅಪ್ಪ, ನಿನಗೆ ಏನು ಬೇಕು ಹೇಳು? ಹೊರಗಿನ ಪ್ರಪಂಚದ ವಸ್ತುಗಳು ಬೇಕೋ ಅಥವಾ ನಿನಗೆ ಸುಖ ಬೇಕು? ಸುಖ ಶಾಂತಿ ನಿನಗೆ ಬೇಕನ್ನುವಂಥದ್ದು ಹೌದಾದರೆ ಆತ್ಮನಿಯೇವ ಆತ್ಮ ರಾಮಃ ಆನಂದ ರಮಣ. ನಿನ್ನಂತಃಕರಣ ಅನ್ನುವಂಥ ಮನಸ್ಸು ಬುದ್ಧಿ ಮಲಗಿದಾಗ, ಇಂದ್ರಿಯಗಳಿಗಿಂತ ದೂರವಾಗಿ ಆ ಮನಸ್ಸು ಬುದ್ಧಿ ಆತ್ಮನಲ್ಲಿ ನಿಂತಾಗ ಆನಂದ ಇದೆ ತಮ್ಮ. ಆನಂದ ನಿನ್ನ ಸ್ವರೂಪ. ಆನಂದ ಶಾಂತಿ ಬರುವಂಥದ್ದಲ್ಲ, ಇರುವಂಥದ್ದು, ಯಾರೂ ಕೊಡುವಂಥದ್ದಲ್ಲ, ನಿನ್ನ ಸ್ವರೂಪ. ನಾವು ವಿಚಾರದ ಮೂಲಕ ಮನಸ್ಸಿಗೆ ಹೇಳಿ ಹೇಳಿ ಆ ಮನಸ್ಸು ಬುದ್ಧಿ ಸ್ಥಿರವಾಗಿ ಆತ್ಮನಲ್ಲಿ ನಿಲ್ಲುವ ಹಾಗೆ ನಾವು ತಿಳಿಸಿ ಹೇಳುವುದಲ್ಲದೆ ಗಲಾಟೆ ಮಾಡಿದರೆ ಮನಸ್ಸು ಕೇಳಲ್ಲ ಸ್ವಾಮಿ, ಮನಸ್ಸು ಕೇಳಲ್ಲ. ಅದಕ್ಕೆ ಹೇಳೋದು ಹಾ ಹುಚ್ಚು ಹಿಡಿಯುತ್ತದೆ ಅಂತೇಳಿ. ಸಿಕ್ಕಾಪಟ್ಟೆ ಸಾಧನೆಗೆ ಅದೇನೋ ಅಂತಾರಲ್ಲ, ಹಾ ನಾನು ಒಂದೇ ಕಾಲಲ್ಲಿ ನಿಲ್ತೇನೆ, ನಾನು ಕಣ್ಣಲ್ಲಿ ನೋಡಲ್ಲ, ನಾನು ಆಹಾರವನ್ನೇ ಕೊಡಲ್ಲ, ಶರೀರಕ್ಕೆ ಅದು ಆಹಾರ ಕೊಟ್ಟರೆ ತಾನೇ ಅದು ಏನೇನೋ ಬೇಕು ಅಂತ ಅನ್ನೋದು, ನಾನು ಏನೂ ತಿನ್ನೋಲ್ಲ. ಗೀತೆಯಲ್ಲಿ ಪರಮಾತ್ಮ ಕೂಡ ಹೇಳ್ತಾನೆ ಸ್ವಾಮಿ, ಏನು ಹೇಳಿ? ಈ ರೀತಿಯಲ್ಲಿ ಸಿಕ್ಕಿದ ಹಾಗೆ ಗಲಾಟೆ ಯಾರು ಮಾಡ್ತಾನೋ ಅವನಿಗೆ ಯೋಗ ಇಲ್ಲ ಅಂತೇಳಿ. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯೋಗ ಭವತಿ ದುಃಖ. ಆದ್ದರಿಂದ ಒಂದೇ ಸಲ ನಾವು ನಮ್ಮ ಶರೀರವನ್ನು ದೂರುವುದಲ್ಲ, ಮನಸ್ಸನ್ನು ತೆಗಳುವುದಲ್ಲ, ನಮ್ಮ ಜೀವನವನ್ನು ನಾವು ನಾವು ಕೆಟ್ಟವರು ಅನ್ನುವಂಥ ರೀತಿಯಲ್ಲಿ ನಮ್ಮನ್ನು ನಾವು ತೆಗಳಿಕೊಳ್ಳುವುದಲ್ಲ. ಹಾ ಸಾಧನೆಯಲ್ಲಿ ಸಹನೆ ಬೇಕು, ಸಾಧನೆಯಲ್ಲಿ ತಾಳ್ಮೆ ಬೇಕು. ನಾವು ಇವತ್ತು ತಪ್ಪು ಮಾಡ್ಬೋದು, ನಾಳೆ ಮತ್ತೆ ಜಾಳಿ ಬೀಳಬಹುದು, ನಮ್ಮ ಮುಂದಿನ ಭವಿಷ್ಯದ ಜೀವನದಲ್ಲಿ ಮತ್ತೆ ಪೆಟ್ಟುಗಳು ಬರುವಂಥದ್ದಿರಬಹುದು, ಬರಲಿ, ಎಲ್ಲವನ್ನೂ ಸಹಿಸ್ತೇನೆ. ನನ್ನ ಈ ಶರೀರದ ಮೂಲಕ ಏನು ಸಾಧನೆ ಅನ್ನುವಂಥದ್ದಿದೆ ಅದನ್ನು ಸಾಧಿಸ್ತೇನೆ. ಹಾ ಶರೀರವನ್ನೂ ಕಡೆಗಣಿಸಬಾರ್ದು, ನಮ್ಮ ಮನಸ್ಸನ್ನೂ ನಾವು ಬೈಕೋಬಾರ್ದು, ನಮ್ಮ ತಂದೆ ತಾಯಿಗಳಾಗಲಿ ನಮ್ಮ ವಂಶವನ್ನೂ ನಾವು ಹೀನ ದೃಷ್ಟಿಯಿಂದ ಹೇಳಿಕೋಬಾರ್ದು. ಇಲ್ಲ ಇಲ್ಲ ಇಲ್ಲ. ಯಾಕಂದರೆ ಮನಸ್ಸನ್ನುವಂಥದ್ದೇನಿದೆ ಅದನ್ನು ಹಿಡಿಯುವ ರೀತಿನೇ ಬೇರೆ ಇದೆ ಸ್ವಾಮಿ. ನೋಡಿ, ಕಲ್ಮಶದ ವಲ್ಮೀಕವೆಂದೊಡಲ ಜರೆಯದಿರು, ಬ್ರಹ್ಮಪುರಿಯೆಂದದನು ಋಷಿಗಳೊರೆದಿಹರು, ಹಮ್ಮೊಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ ನಮ್ಮ ಗುರಿಗೈದಿಪುದು ಮಂಕುತಿಮ್ಮ. ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೀಲೋಕ ಸತ್ರದಲ್ಲಿ ನಿಯಮದಿಂದಿರಲಿ ಕೆಡೆಯುಂಟು. ರಾತ್ರಿ ಮೂರಾಯ್ತು ಹೊರಡೆನೆ ತೆರಳಿದೊಡೆ ಪಾರುಪತ್ಯದವ ಮೆಚ್ಚುವನು ಮಂಕುತಿಮ್ಮ ಮಂಕುತಿಮ್ಮ.
ನೋಡಿ, ಯಾತ್ರಿಕರು ನಾವು ನಾಲ್ಕು ದಿವಸದ ಜೀವನಕ್ಕಾಗಿ ಜಗತ್ತಿಗೆ ಬಂದಿದ್ದೇವೆ ಅಲ್ಲ? ಒಬ್ಬನಾಗಿ ಬಂದಿದ್ದು ನಾನು, ಇದು ಸತ್ಯ. ಆಮೇಲೆ ಮದುವೆ ಆದ್ದು, ಆಮೇಲೆ ಮಕ್ಕಳು, ಮೊಮ್ಮಕ್ಕಳು, ಇವಾಗ ಅರುವತ್ತು ಜನ ಇರ್ಬೋದು ಮನೆ ಮನೆಯಲ್ಲಿ. ಆದರೆ ಒಂದು ವಿಚಾರ ಮಾಡಿ, ನಾವು ಬಂದಿದ್ದೇವೆ, ಒಬ್ಬರಾಗಿ ಬಂದಿದ್ದೇವೆ, ಯಾತ್ರಿಕನ ಹಾಗೆ ಬಂದಿದ್ದೇವೆ. ನನ್ನ ಹೆಂಡತಿಯೂ ಒಬ್ಬಳು ಯಾತ್ರಿಕಳೇ, ಗಂಡನೂ ಒಬ್ಬ ಯಾತ್ರಿಕನೇ, ತಂದೆ ತಾಯಿಗಳು. ಹಾ, ಆದರೆ ಈ ಜಗತ್ತನ್ನುವಂಥ ಛತ್ರದಲ್ಲಿ ಎಲ್ಲರೂ ನಾವಿರುವಾಗ ಒಂದು ನಿಯಮದಲ್ಲಿದ್ದರೆ ಶಾಂತಿ ನೆಮ್ಮದಿ. ಏನು ನಿಯಮ ಸ್ವಾಮಿ? ಅದೇ ಆ ಶಿಸ್ತು, ಇಂದ್ರಿಯಗಳನ್ನು ಹಿಡಿಯುವ, ನೋಡಿ, ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳುವ, ಬುದ್ಧಿಗೆ ಸರಿಯಾದ ಜ್ಞಾನವನ್ನು ಕೊಟ್ಟು ತಿದ್ದಿಕೊಳ್ಳುವ ಇದೊಂದು ಏನು ಶಿಸ್ತಿದೆ, ಅದಕ್ಕೆ ಸರಿಯಾಗಿ ನಾನು ಬದುಕ್ತೇನೋ ಈ ಜಗತ್ತಲ್ಲಿ ಶಾಂತಿ ಇದೆ ಸ್ವಾಮಿ. ಅದರ ಬದಲು ಕಲ್ಮಶದ ವಲ್ಮೀಕವೆಂದು ಈ ಶರೀರ ಅನ್ನುವಂಥದ್ದು ಮಣ್ಣಿನ ಬೊಂಬೆ, ಹಾ, ಇದಕ್ಕೆ ಸರಿಯಾಗಿ ನಾನು ಆಹಾರ ಕೊಡಲ್ಲ, ಒಂದೇ ಕಾಲಲ್ಲಿ ನಿಲ್ತೇನೆ, ರಾತ್ರಿ ನಿದ್ದೆ ಮಾಡಲ್ಲ, ತಲೆ ಕೂದಲನ್ನು ಯಾವುದನ್ನೂ ತೆಗೆಯಲ್ಲ, ಉಗುರು ತೆಗೆಯಲ್ಲ, ಸ್ನಾನನೂ ಮಾಡಲ್ಲ. ಸ್ವಾಮಿ, ಇದು ತಪಸ್ಸಲ್ಲ. ಹಾ, ತಪಸ್ಸು ಅನ್ನುವ ಶಬ್ದ ಇಂದ್ರಿಯಗಳನ್ನು ಹಿಡಿಯುವ, ಮನಸ್ಸು ಬುದ್ಧಿಗೆ ಸರಿಯಾದ ತಿಳುವಳಿಕೆ ಜ್ಞಾನವನ್ನು ಕೊಡುವ ಸಾಧನೆ, ವಿಚಾರ, ಅದು ತಪಸ್ಸು. ನೋಡಿ, ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೇ ನಮ್ಮ ಗುರಿ ಗೈದಿಪುದು ಅಲ್ಲ. ಇಂದ್ರಿಯಗಳನ್ನುವಂಥದ್ದೇ ಕುದುರೆಗಳು, ಸಿಕ್ಕಾಪಟ್ಟೆ ನಾಗಾಲೋಟದಿಂದ ವಿಷಯಗಳ ಕಡೆಗೆ ಓಡುವಂತಹ ಕುದುರೆಗಳು ನಮ್ಮ ಇಂದ್ರಿಯಗಳು. ಯಾಕೆ ಓಡ್ತವೆ ಹೇಳಿ? ಮನಸ್ಸು, ಅದರ ಹಿಂದೆ ಓಡೋದು ಮನಸ್ಸು. ವಿಷಯಗಳಲ್ಲಿ ಸುಖ ಇದೆ ಅನ್ನುವಂಥ ರೀತಿಯಲ್ಲಿ ತಿಳ್ಕೊಂಡಿರುವಂಥದ್ದು ಮನಸ್ಸು. ಆದ್ರಿಂದ ವಿಷಯಗಳ ಕಡೆಗೆ ಇಂದ್ರಿಯಗಳು ಓಡ್ತವೆ. ಆ ಮನಸ್ಸಿಗೆ ಜ್ಞಾನವನ್ನು ಕೊಡಿ, ಮನಸ್ಸಿನ ಹಿಂದಿರುವ ಬುದ್ಧಿಯನ್ನು ತಿದ್ದಿಕೊಳ್ಳಿ. ಆವಾಗ ಇಂದ್ರಿಯಗಳು ಗಲಾಟೆ ಮಾಡಲ್ಲ ಸ್ವಾಮಿ, ಖಂಡಿತ ಮಾಡಲ್ಲ. ಹೊರಗಿನ ಪ್ರಪಂಚದಲ್ಲಿ ಇಂದ್ರಿಯಾಣಿ ಮನೋಬುದ್ಧಯ, ಇವೇ ನಮ್ಮ ಶತ್ರುಗಳು. ಇವನ್ನು ತಿದ್ದುಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೇವೋ ಅದೇ ಸಾಧನೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನಸ್ಸಿಟ್ಟು, ತೊರೆತುದ ಹಸಾದವೆಂದುಣ್ಣು ಗುಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಹೊರಡು ಕರೆ ಬರಲಳದೆ ಮಂಕುತಿಮ್ಮ ಮಂಕುತಿಮ್ಮ. ನೋಡಿ, ಮಾಡುವ ಕೆಲಸ ಯಾವುದೇ ಇರಲಿ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ನೋಡಿ, ಮನಸ್ಸಿಟ್ಟು ಮಾಡು. ನಾವು ಕೆಲಸ ಮಾಡುವಾಗ ಮನಸ್ಸಿಟ್ಟು ಮಾಡ್ತೇವ ಹೇಳಿ? ಅಲ್ಲ, ನಮ್ಮ ಅಂತಃಕರಣ ಅನ್ನುವಂತಹ ಮನಸ್ಸು ಬುದ್ಧಿಗೆ ಸರಿಯಾದ ಜ್ಞಾನವನ್ನು ಕೊಟ್ಟಿದ್ದೇವೆ ನಾವು. ನಾವು ತಿಳ್ಕೊಂಡಿರುವ ರೀತಿ ಹಾಗೆ, ನಾನು ಕೆಲಸ ಮಾಡಿದ ನಂತರ ನನ್ನ ಕರ್ಮ ಪೂರ ಆದ ಮೇಲೆ ಯಾವತ್ತೋ ಒಂದು ದಿವಸ ನನಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ.
ಈ ರೀತಿ ಕಾಯುವ ಜನ ನಾವು ಅಲ್ಲ. ಸುಖ ಶಾಂತಿ ನನ್ನ ಸ್ವರೂಪ. ಇಂದ್ರಿಯಗಳನ್ನು ನನಗೆ ಬೇಕಾದ ಹಾಗಿಟ್ಟುಕೊಂಡು ಮನಸ್ಸು ಯಾವುದೇ ರೀತಿಯಲ್ಲಿ ಸುಖವೇ ಬರಲಿ ದುಃಖವೇ ಬರಲಿ, ನಾನು ಬಯಸಿದ್ದೇ ಬರಲಿ ಅಥವಾ ಬಯಸೇ ಇದ್ದದ್ದೇ ಬರಲಿ, ಯಾವುದೇ ರೀತಿಯ ದ್ವಂದ್ವಗಳು ಬೇಕಾದರೆ ನನ್ನನ್ನು ಎದುರಿಸಲಿ, ಅಂಥ ಸಂದರ್ಭದಲ್ಲೂ ಹಸಾದವೆಂದುಣ್ಣು ದೊರೆತುದನು, ಅದು ಪರಮಾತ್ಮನ ಪ್ರಸಾದ ಅನ್ನುವಂಥ ರೀತಿಯಲ್ಲಿ, ಪರಮಾತ್ಮನ ಇಚ್ಛೆ ಅನ್ನುವಂಥ ರೀತಿಯಲ್ಲಿ ಶರಣಾಗಿ ಪ್ರತಿಕ್ರಿಯೆ ರಹಿತವಾದ ಮನಸ್ಸಿನಿಂದ ಪ್ರಶಾಂತನಾಗಿ ಎದುರಿಸ್ತೇನೋ. ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ. ನೋಡಿ ಎಂಥ ಒಂದು ಉಪದೇಶ ನೋಡಿ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಬರುತ್ತೆ, ಆ ತೋತ್ರವೇತ್ರೈಕ ಪಾಣಯೇ. ಭಗವದ್ಗೀತೆಯ ಧ್ಯಾನ ಶ್ಲೋಕದಲ್ಲಿ ಆ ತೋತ್ರವೇತ್ರೈಕ ಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ. ಒಂದು ಕೈಯಲ್ಲಿ ಚಾಟಿಯಂತೆ ಪರಮಾತ್ಮನ ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಜ್ಞಾನ ಮುದ್ರೆಯಂತೆ. ಇದು ಒಂದು ನಾವು ನೆನಪಿಟ್ಕೊಂಡ್ರೆ ಸಾಕು ಸ್ವಾಮಿ. ಆಲೋಚನೆ ಮಾಡಿ, ಪರಮಾತ್ಮನ ಒಂದು ಕೈಯಲ್ಲಿ ಚಾಟಿ, ಇನ್ನೊಂದು ಕೈಯಲ್ಲಿ ಜ್ಞಾನ ಮುದ್ರೆ. ಅಂದ್ರೆ ಏನು ಹೇಳೋದು ಹೇಳಿ? ಆ ಚಾಟಿ ಹಿಡಿದಿರುವ ಕೈ ನಮಗೆ ಕೊಡುವಂತಹ ಉಪದೇಶ, ಅಪಾ ಕರ್ಮಣಿಯೇವ ಅಧಿಕಾರ ಹಾತೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನಸ್ಸಿಟ್ಟು. ನೀನು ಮೇಷ್ಟ್ರು, ಮೇಷ್ಟ್ರ ಕೆಲಸ ಮಾಡು, ಶ್ರದ್ಧೆಯಿಂದ ಕಲಿಸಪ್ಪ. ನೀನು ಪೂಜಾರಿಯೋ, ಪೂಜೆಯ ಕೆಲಸ ಮಾಡು, ಶ್ರದ್ಧೆಯಿಂದ ಮನಸ್ಸಿಟ್ಟು ಮಾಡಪ್ಪ, ಏನೇನೂ ಬಯಸಬೇಡ. ನೀನು ಡಾಕ್ಟರು, ಹತ್ತಿರ ಬಂದಂಥ ರೋಗಿಗಳನ್ನು ಮನಸ್ಸಿಟ್ಟು ತಪಾಸಣೆ ಮಾಡಪ್ಪ. ಅದನ್ನು ಹೇಳುವ ರೀತಿ ನೋಡಿ. ಒಂದು ಕೈಲಿ ಪರಮಾತ್ಮನ ಕೈಲಿ ಚಾಟಿ ಅಂದ್ರೆ ಏನು ಹೇಳಿ? ಆ ಕುದುರೆಯನ್ನು ನಡೆಸುವಂತಹ, ರಥವನ್ನು ನಡೆಸುವಂತಹ ಜವಾಬ್ದಾರಿ, ಕೆಲಸವನ್ನು ಮಾಡ್ತಾನೇ ಇರುವಂತಹ ಪರಮಾತ್ಮ ಒಂದು ಕೈಯಲ್ಲಿ ಚಾಟಿ. ನಮಗೆ ಹೇಳುವ ರೀತಿ ನೋಡಿ, ಇರುವ ಕೆಲಸವ ಮಾಡು. ನಮ್ಮ ಅಂತಃಕರಣ ಅನ್ನುವಂತಹ ಮನಸ್ಸು ಬುದ್ಧಿ ಕರ್ಮದಲ್ಲೇ ತಲ್ಲೀನವಾಗಬೇಕು. ಮಾಡುವ ಕೆಲಸವನ್ನು ನಾವು ಶ್ರದ್ಧೆಯಿಂದ ಮಾಡಬೇಕು, ಮನಸ್ಸಿಟ್ಟು ಮಾಡಬೇಕು. ಮೊದಲನೇದು. ಎರಡನೇದು, ದೊರೆತುದ ಹಸಾದವೆಂದು. ನೋಡಿ, ಜ್ಞಾನ ಮುದ್ರಾಯ ಕೃಷ್ಣಾಯ, ಇನ್ನೊಂದು ಕೈಯಲ್ಲಿ ಜ್ಞಾನ ಮುದ್ರೆ, ಚಿನ್ಮುದ್ರ ಅಂತಂತೇವೆ. ಜ್ಞಾನ ಮುದ್ರೆ ಅಂದ್ರೆ ಏನು ಹೇಳಿ? ತಮ್ಮ ಕೆಲಸ ಮಾಡಿದ ನಂತರ ಎಲ್ಲಿಂದಲೋ ಸುಖ ಬರುತ್ತೆ, ಯಾರೋ ಶಾಂತಿ ಕೊಡ್ತಾನೆ, ಯಶಸ್ಸನ್ನುವಂಥದ್ದು ಕೆಲಸ ಮಾಡಿದ ನಂತರ ಬರುತ್ತೆ ಅಲ್ಲ. ಶಾಂತಿ, ಸುಖ, ಆನಂದ ನಿನ್ನ ಸ್ವರೂಪ. ಅಂತಃಕರಣನ್ನುವಂಥ ಮನಸ್ಸು ಬುದ್ಧಿಯನ್ನ ಕೆಲಸ ಮಾಡುವ ಮೊದಲು, ಮಾಡುವಾಗಲೂ, ಮಾಡಿದ ನಂತರವೂ ಪ್ರಶಾಂತವಾಗಿಟ್ಕೋಪ, ನೆಮ್ಮದಿಯಿಂದ ಇಟ್ಕೋಪ.
ಆದ್ರಿಂದ ನೋಡಿ, ಶಾಂತಿ ಸುಖ ಅನ್ನುವಂಥದ್ದೇ ನನ್ನ ಸ್ವರೂಪ. ಈ ಪ್ರಪಂಚದಲ್ಲಿ ನಾನು ಸೂರ್ಯನ ಹಾಗೆ, ಚಂದ್ರನ ಹಾಗೆ, ಬೀಸುವ ಗಾಳಿಯ ಹಾಗೆ, ಫಲವನ್ನು ಕೊಡುವ ಗಿಡ ಮರಗಳ ಹಾಗೆ ಹೊರ ಪ್ರಪಂಚದಲ್ಲಿ ಪರರ ಉಪಕಾರಕ್ಕಾಗಿ ನಾನು ಬಂದಿದ್ದೇನೆ ಅನ್ನುವಂಥ ಒಂದು ಆ ಧ್ಯೇಯವನ್ನು ನಾವು ಇಟ್ಕೊಂಡು ನಾವು ಬದುಕ್ತೇವೋ, ನಾವು ಮಾಡುವ ಕೆಲಸದಲ್ಲಿ ನಾವು ಆಶೆಯನ್ನು ಇಟ್ಟುಕೊಳ್ಳುವುದಿಲ್ಲ.